ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಯುಗಾದಿ ಹಬ್ಬ ಎಲ್ಲರಿಗೂ ಆಯುಷ್ಯು ಆರೋಗ್ಯನ ಕೊಟ್ಟು ಈ ವರ್ಷ ಕಾಪಾಡಲಿ ಅಂತ ಕೇಳ್ಕೊತ, ಈ ವರ್ಷದ ಯುಗಾದಿ ಅಮಾವಾಸ್ಯೆ 29ಕ್ಕೆ, ಮಾರ್ಚ್ 29ಕ್ಕೆ ಶನಿವಾರದಂದು ಬಂದಿದೆ ಫ್ರೆಂಡ್ಸ್. ಸೂರ್ಯಗ್ರಹಣ ಕೂಡ ಈ ದಿನದಂದೇ ಬಂದಿದೆ. ಆದ್ದರಿಂದ ಈ ದಿನ ನಮಗೆ ಲಕ್ಷ್ಮೀ ವಿಷ್ಣುನ ಹಾಗೆ ಚಂದ್ರನ ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗೆ ಈ ದಿನ ಪೂಜೆ ಮಾಡೋದು ಬಹಳ ಮುಖ್ಯವಾದಂಥ ದಿನ. ಹಾಗೆ ಸತ್ಯನಾರಾಯಣಗೆ ಪೂಜೆ ಮಾಡೋದು, ಉಪವಾಸ ಇರೋದು ಈ ದಿನದ ಮುಖ್ಯ ಆಚರಣೆಗಳಾಗಿರ್ತದೆ. ಈ ದಿನ ಈ ರೀತಿ ಎಲ್ಲ ಮಾಡಿದ್ರೆ ನಮಗೆ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಗಂಗಾ ಸ್ನಾನನ ಮಾಡಿದ್ರೆ ಕೂಡ ನಮಗೆ ಒಳ್ಳೆಯದಾಗುತ್ತೆ. ಹಾಗೆ ಅಶ್ವತ್ಥ ಮರಕ್ಕೆ ಪೂಜೆ ಮಾಡೋದ್ರಿಂದ ಫಲಗಳು ನಮಗೆ ಸಿಗುತ್ತೆ ಅಂತ ನಾವು ನಂಬಬಹುದು. ಹಾಗೆ ಲಕ್ಷ್ಮೀ ಪೂಜೆಗಳಿಂದ ಆರ್ಥಿಕ ಫಲ ಸಿಗುತ್ತೆ ಅಂತ ಹೇಳಿ ನಮ್ಮ ಹಿರಿಯರು ನಮಗೆ ಹೇಳ್ತಾರೆ ಈ ದಿನ. ಯಾಕೆಂದರೆ ಬಹಳ ಮುಖ್ಯವಾಗಿ ಈ ದಿನ ನಮಗೆ ಮುಖ್ಯ ದಿನವಾಗಿರುತ್ತೆ ಫ್ರೆಂಡ್ಸ್. ಏಕೆಂದರೆ ಶನಿವಾರ ಅಪರೂಪ ನಮಗೆ ಅಮಾವಾಸ್ಯೆ ಬರೋದು ಎಂದು ಹೇಳ್ಬೋದು. ಮಾರ್ಚ್ 25 ಕೂಡ ಈ ವರ್ಷ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆ ಎಲ್ಲ ಅಮಾವಾಸ್ಯೆಗಳಿಗಿಂತ ತುಂಬ ಶಕ್ತಿಯುತವಾಗಿದೆ. ಆದ್ದರಿಂದ ಈ ಅಮಾವಾಸ್ಯೆಯೊಳಗೆ ನಾವು ಒಂದು ಶ್ನೋನ ಅಂತೇನೆ ನಾಯಿ ಅಂತ ಏನು ಹೇಳ್ತೀವಿ, ಆ ನಾಯಿಗೆ ಆಹಾರ ತಿನ್ನಿಸಿದ್ರೆ ನಮಗೆ ಶನಿದೇವರನ ಆಶೀರ್ವಾದ ನಮಗೆ ಸಿಗುತ್ತೆ, ಲಭಿಸುತ್ತೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಶನಿವಾರ ನಾಯಿಯ ಶನಿವಾರ ಅಂದರೆ ಶನಿವಾರದಂದು ನಮಗೆ ಶನಿಮಾತ್ಮನ ವಾರ. ಆ ಶನಿಮಾತ್ಮಕ್ಕೆ ಪ್ರಿಯವಾದಂಥ ನಾಯಿ ಕೂಡ ಅವನ ಪ್ರಿಯ ಆಗಿರೋದ್ರಿಂದ ಅವನಿಗೆ ನಾವು ಆಹಾರನ ತಿನ್ನಿಸಿದ್ರೆ ಒಳ್ಳೆಯದಾಗುತ್ತೆ. ಶನಿವಾರದಂದು ಗಂಗಾ ಸ್ನಾನ ಮಾಡಿದ್ರೆ ಮತ್ತು ನಮ್ಮ ಪಾಪಗಳು ನಮ್ಮಿಂದ ದೂರವಾಗುತ್ತೆ ಅಂತ ಹೇಳ್ಬೋದು. ಏನಪ್ಪ ನಾಯಿಗೆ ಆಹಾರ ಹಾಕೋದು ಅಂತ ಅಂದರೆ, ನಾಯಿಗೆ ರೊಟ್ಟಿ ಹಾಕುವುದು ನಮಗೆ ಭಾಳ ಮುಖ್ಯವಾದಂಥದ್ದು. ನಾಯಿಗೆ ಪ್ರಿಯವಾದದ್ದು ರೊಟ್ಟಿ ಆಹಾರ. ಈ ಆಹಾರನ ನಾಯಿಗೆ ಕೊಟ್ಟರೆ ನಮಗೆ ಫಲಗಳು ಸಿಗುತ್ತವೆ ಅಂತ ನಾವು ಹೇಳ್ಬೋದು. ಏನಪ್ಪ ಆ ಫಲಗಳು ಸಿಗುತ್ತೆ ಅಂತ ನೋಡೋದಾದರೆ, ಫಸ್ಟ್ನೇದು ನಾಯಿಗೆ ರೊಟ್ಟಿ ಹಾಕೋದ್ರಿಂದ ಶನಿದೇವರನ ಪ್ರಭಾವ ನಮಗೆ ಕಡಿಮೆ ಆಗುತ್ತೆ. ಅವನ ಕೋಪಗಳು ನಮ್ಮಿಂದ ದೂರ ಆಗುತ್ತೆ. ಅವನು ಶಾಪ ಕೊಟ್ಟರೆ ನಮಗೆ ನೂರೆಂಟು ತೊಂದರೆಗಳು ಬರುತ್ತೆ ಅಂತ ಹೇಳ್ಬೋದು. ಅದರಿಂದ ನಾವು ಕಡಿಮೆ ದೂರ ಆಗ್ಬೋದು. ಎರಡನೇದು, ಮನೆಗಳಲ್ಲಿ ಶುಭ ಕಾರ್ಯಗಳು ಹೆಚ್ಚಾಗ್ತವೆ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಮನೆಗಳಲ್ಲಿ ಮದುವೆಗಳು, ಇಂಥ ಶುಭ ಏನಾದ್ರು ಕಾರ್ಯಗಳು ನಿಂತೋಗಿದ್ರೆ ಈ ದಿನ ಈ ರೀತಿ ಮಾಡಿದ್ರೆ, ನಾಯಿಗೆ ರೊಟ್ಟಿ ಹಾಕಿದ್ರೆ ನಮಗೆ ಅದು ಮುಂದುವರಿಯುತ್ತೆ, ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತೆ ನಮಗೆ. ಹಾಗೆ ಮನೆಯಲ್ಲಿ ಸಾಲ ಬಾಧೆ ಏನಾದರೂ ಇದ್ದರೆ, ಸಾಲಗಳಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆರ್ಥಿಕ ಸಮಸ್ಯೆ ಕೂಡ ನಮಗೆ ಕಡಿಮೆ ಆಗುತ್ತೆ. ಆರ್ಥಿಕ ಸಮಸ್ಯೆ ಅಂತಂದರೆ ಹಣಕಾಸಿನ ಸಮಸ್ಯೆಗಳು ನಮಗೆ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ದಿನಕ್ಕೆ 2 ಬಾರಿ ರೊಟ್ಟಿ ಹಾಕಿದ್ರೆ ನಮಗೆ ವ್ಯಾಪಾರ ಕೂಡ ಅಭಿವೃದ್ಧಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಆಯುಷ್ಯು ಕೂಡ ಹೆಚ್ಚಾಗುತ್ತೆ ನಮಗೆ. ಹಾಗೆ ಭಗವಂತನ ದೃಷ್ಟಿ ನಮ್ಮ ಮೇಲೆ ಬೀರುತ್ತೆ, ಲಕ್ಷ್ಮೀ ದೇವತೆಗಳ ಆಶೀರ್ವಾದ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇವೆಲ್ಲವೂ ನಮಗೆ ನಾಯಿಗೆ ರೊಟ್ಟಿ ಹಾಕೋದ್ರಿಂದ ಸಿಗುವಂಥ ಫಲಗಳು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ. Thank you all. Bye.